ಹೊಸಕೋಟೆ ತಾಲೂಕಿನ ನೆಲವಾಗಿಲು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಧ್ಯಾಹ್ನದ ಊಟ ತಿಂದ 8 ಮಕ್ಕಳು ಅಸ್ವಸ್ಥಗೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಸ್ವಸ್ಥವಾಗಿರುವ ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿ ಉಳಿದುಕೊಂಡಿರುವವರು ಎನ್ನಲಾಗಿದ್ದು, ಕಳೆದೆರಡು ದಿನಗಳಿಂದ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಕೊಳೆತ ಮೊಟ್ಟೆ ವಿತರಿಸಿರುವ ಆರೋಪ ಕೇಳಿಬಂದಿದ್ದು, ಕೊಳೆತ ಮೊಟ್ಟೆಯನ್ನ ತಿಂದು ಅನಾರೋಗ್ಯಕ್ಕೆ 8 ಮಂದಿ ವಿದ್ಯಾರ್ಥಿಗಳು ತುತ್ತಾಗಿದ್ದಾರೆ ಎನ್ನಲಾಗಿದೆ. ನಿನ್ನೆ ಮಧ್ಯಾಹ್ನ ಊಟ ಮಾಡಿದ ನಂತರ ವಸತಿ ನಿಲಯದಲ್ಲಿದ್ದ ಕೆಲ ವಿದ್ಯಾರ್ಥಿಗಳಿಗೆ ವಾಂತಿ, ಹೊಟ್ಟೆ ನೋವು ಕಾಣಿಸಿಕೊಂಡಿದ್ದು, ತಕ್ಷಣ ವಸತಿ ನಿಲಯದ ವಾರ್ಡನ್ ವಿದ್ಯಾರ್ಥಿಗಳನ್ನ ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದು, ಸದ್ಯ ವಿದ್ಯಾರ್ಥಿಗಳು ಚಿಕಿತ್ಸೆ ಪಡೆದು ಚೇತರಿಸಿಕೊಳ್ಳುತ್ತಿದ್ದಾರೆ.
ಅದು ಮೊಟ್ಟೆ, ಎಲ್ಲ ಮೊಟ್ಟೆನೂ ವೈಟ್ ಇದ್ರೆ ಇದೊಂಥರ ಕಲರ್ ಇತ್ತು ಸರ್, ಬ್ರೌನ್ ಕಲರ್ ಸರ್. ಆದ್ರೆ ಅದು ಒಳಗೆ ಯಾರೂ ತಿನ್ನಲಿಲ್ಲ ಸರ್. ನಮ್ಮ ಕ್ಲಾಸವರೇ ನಾಲ್ಕೈದು ಜನ ಅಲ್ಲೇ ವಾಮಿಟು ಸರ್. ಆಮೇಲೆ ಮೊಟ್ಟೆನೂ ಸುಲಿದು ಕೊಟ್ಟಿರಲಿಲ್ಲ, ನಾವೇ ಸುಲಿದ್ರೆ ಒಂಥರ ಸುಸ್ತಾಗೋದು ಎಲ್ಲ.
ಪ್ರೌಢಶಾಲೆಯಲ್ಲಿ ನೀಡಿದ ಕೊಳೆತ ಮೊಟ್ಟೆಯೇ ಕಾರಣ ಅಂತ ವಿದ್ಯಾರ್ಥಿಗಳು ಆರೋಪ ಮಾಡಿದ್ದಾರೆ. Sanjeev, E news TV, Hosakote.